ಹಾಗೆ ಸರಸ್ವತಿ ದೇವಾಲಯವನ್ನು ನೋಡಿಕೊಂಡೆವು. ಮುಂದಕ್ಕೆ ಹಾಗೆ ನಡೆಯುವ hampiಯಲ್ಲಿ ಇನ್ನೇನೆಲ್ಲ ಕಾಣ್ತದೆ. ಸ್ನೇಹಿತರೆ, ಅಲ್ಲಿ ದೂರದಲ್ಲಿ ಚಂದ್ರಶೇಖರ ದೇವಾಲಯ ನೋಡಿದೆವು. ಆನಂತರ ಹಿಂದೆ ಕಾಣ್ತಾ ಇರುವಂಥದ್ದು ಸರಸ್ವತಿ ದೇಗುಲ. ಅದರಿಂದ ಮುಂದಕ್ಕೆ ಬಂದರೆ ಅಷ್ಟಭುಜಾಕೃತಿಯ ಒಂದು ಕೊಳ ಕಾಣ್ತದೆ. ಈ ಸಾಮಾನ್ಯವಾಗಿ ಈ ಕೊಳದ ಅವಶ್ಯಕತೆ ದೇವಾಲಯಗಳ ಮುಂದೆ ಬೇಸಾಯಕ್ಕಾಗಿ ಈ ರೀತಿ ಎಲ್ಲ ಕೊಳಗಳನ್ನು ಮಾಡ್ತಾರೆ. ಈ ಕಾಲದಲ್ಲಿಯೂ ನಾವು ಬಾವಿಗಳನ್ನು, ಕೆರೆಗಳನ್ನೆಲ್ಲ ಮಾಡಿಸುವಂಥದ್ದಿದೆ. ಆದರೆ ನಮ್ಮ ಹಿಂದಿನ ಪೀಳಿಗೆ ಅವರು ಕೊಳಗಳನ್ನು ಅಲಂಕರಿಸುವುದರಲ್ಲಿ, ಈ ಕೊಳಗಳಿಗೆ ವಿಶೇಷ ರೂಪ ಕೊಡೋದು, ಕೊಳಗಳನ್ನು ತುಂಬ ಸುಂದರವಾಗಿ ಮೂಡಿಸುವಂಥದ್ದಕ್ಕೆ ಹೆಚ್ಚು ಗಮನ ಕೊಡ್ತಾ ಇದ್ರು ಕಾಣುತ್ತದೆ. ಇಲ್ಲಿ ಒಂದು ಅಷ್ಟಭುಜಾಕೃತಿ ಕೊಳ, ಈ ಕೊಳವನ್ನು ನೋಡುವ.
ಅಷ್ಟಭುಜಾಕೃತಿಯ ಸ್ನಾನದ ಕೊಳ. ಹೌದು ಸ್ನೇಹಿತರೆ, 8 ಕೋನಗಳಿರುವ ಸುಂದರವಾದ ಕೊಳ. ಸುತ್ತಲೂ ಅದೇ ಆಕೃತಿಯಲ್ಲಿ ನಿರ್ಮಿಸಿದ ಕಲ್ಲಿನ ಮಂಟಪವೂ ಕೂಡ ಇದೆ. ಕೊಳದ ನಡುವೆ ಒಂದು ವೇದಿಕೆಯನ್ನು ಸಹ ಕಾಣಬಹುದು. ಅದು ಅಷ್ಟಭುಜಾಕೃತಿಯಲ್ಲೇ ಇರುವಂಥದ್ದು. 24 ಕಂಬಗಳನ್ನು ಈ ತೆರೆದ ಮಂಟಪದ 2 ಸುತ್ತುಗಳಲ್ಲಿ ಜೋಡಿಸಲಾಗಿದೆ. ಸುಮಾರು 2ರಿಂದ 2.5 ಮೀಟರ್ಗಳಷ್ಟು ಆಳವಿರಬಹುದು. ಇನ್ನು ಈ ಕೊಳದ ಪ್ರತಿಯೊಂದು ಕೋನವನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದರೆ ನೀರಿನ ಪೂರೈಕೆಗಾಗಿ ನಿರ್ಮಿಸಲಾದ ರಂಧ್ರಗಳನ್ನು ಕಾಣಬಹುದು. ಸ್ನಾನದ ಕೊಳವೆಂದು ನಾಮಫಲಕದಲ್ಲಿ ಓದಿದರೂ ಕೂಡ ಈ ವೇದಿಕೆಯನ್ನು ಕಂಡಾಗ ಇನ್ಯಾವುದೋ ಬೇರೆ ಉದ್ದೇಶಕ್ಕಾಗಿ ನಿರ್ಮಿಸಿದ ಕೊಳ ಇದು ಎಂದನಿಸಿತು ನನಗೆ. ಇಂದು ನಾವೇನಿದ್ರೂ ನೋಡಬಹುದು, ಊಹಿಸಬಹುದು. ಅಷ್ಟಕ್ಕೆ ನಮ್ಮನ್ನು ಸೀಮಿತಗೊಳಿಸಿಕೊಳ್ಳಲು ಬೇಕು. ಒಂದು ಹನಿ ನೀರು ಇಲ್ಲದೆ ಒಣಗಿ ಬೆಂದು ಕಾಲದ ಸುದೀರ್ಘವಾದ ಹೊಡೆತಕ್ಕೆ ಸಿಲುಕಿಯೂ ನೆಲಕ್ಕುರುಳದೆ ನಿಂತಿದೆ. ಅಷ್ಟೇ ಸಾಕು.
ಇಲ್ಲೆಲ್ಲ ಏನೋ ನಿರ್ಮಾಣದ ಕುರುಹುಗಳಿವೆ ಹಿಂದ್ಗಡೆ. ಮತ್ತು ಅದೊಂದು ಪ್ಯಾಲೇಸ್ನ ಅರಮನೆಯ ಏನು ಪ್ಲ್ಯಾಟ್ಫಾರ್ಮ್ ಅಂತ ಇಲ್ಲಿ ಪಕ್ಕದಲ್ಲಿದ್ದ ಉದ್ಯೋಗಸ್ಥರು ಹೇಳಿದರು ನಮಗೆ.
ಇಲ್ಲೆಲ್ಲ ಹಲವಾರು ಗೋಡೆಯ ರೀತಿಯಲ್ಲಿ, ಕೋಟೆಯ ರೀತಿಯಲ್ಲಿ, ಆವರಣದ ರೀತಿಯಲ್ಲಿ ಎಲ್ಲ ನಿರ್ಮಾಣಗಳಿವೆ.
hampiಯ ಅನೇಕ ಅರಮನೆಗಳಲ್ಲಿ ಒಂದು ಇಲ್ಲಿಯೂ ಇದೆ. ಇದೆ ಎಂದರೆ ತಳಭಾಗದ ಅವಶೇಷಗಳು ಮಾತ್ರ. ಅರಮನೆಗೆ ಹೊಂದಿಕೊಂಡಿರುವ ವಠಾರ ಇದಾದುದರಿಂದ ಆವರಣಗಳ ಹಾಗೂ ರಕ್ಷಣಾ ಕೋಟೆಗಳ ಅವಶೇಷಗಳನ್ನು ನಾವಿಲ್ಲಿ ಕಾಣಬಹುದು. ಅವೆಲ್ಲವೂ ಮುರಿದು ಬಿದ್ದಿದೆ, ನೆಲಕಚ್ಚಿವೆ. ತಳಪಾಯ ಮಾತ್ರ ಇಂದು ನಮಗೆ ಕಾಣಲು ಲಭ್ಯವಿದೆ. ಇವೆಲ್ಲದರ ನಡುವೆ ಆವರಣಕ್ಕೆ ಪ್ರವೇಶಿಸುವ ಈ ದ್ವಾರವನ್ನು ಮಾತ್ರ ಸ್ವಲ್ಪ ಮಟ್ಟಿಗೆ ಸುಸ್ಥಿತಿಯಲ್ಲಿ ನಾವಿಂದು ಕಾಣಬಹುದು, ಅಥವಾ ಸುಸ್ಥಿತಿಯಲ್ಲಿ ಕಾಪಾಡಲಾಗಿದೆ ಅನ್ನಬಹುದು. ಉರುಳಿ ಬಿದ್ದುದನ್ನು ಮತ್ತೆ ಜೋಡಿಸಲಾಗಿದೆ ಎಂಬುದೇ ಇಲ್ಲಿ ಸೂಕ್ತವಾದ ಪದ. ಜೋಡಿಸುವ ಆಸಕ್ತಿ ಅಥವಾ ಇಚ್ಛಾಶಕ್ತಿ ನಮ್ಮಲ್ಲಿದ್ದರೆ ಆ ದ್ವಾರದಂತೆಯೇ ಎದ್ದು ನಿಲ್ಲಲು ಅನೇಕ ಶಿಲೆಗಳು ಈ ಬಯಲಿನಲ್ಲಿ ಕಾಯುತ್ತಿವೆ.
ಸ್ನೇಹಿತರೆ, ಹಾಗೆ ಈ ದಾರಿಯಲ್ಲಿ ಮುಂದುವರೆದ್ರೆ ಒಂದು ಗುಹಾ ದೇವಾಲಯ ಇದೆ ಅಂತ ಇಲ್ಲಿ ಹಿಂದಿನ ಮಾನ್ಯುಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೊಬ್ಬರು ವ್ಯಕ್ತಿ ಹೇಳಿದರು. ಆ ಪ್ರಕಾರ ಆ ದೇವಾಲಯವನ್ನು ನೋಡುವ ಅಂತ ಇಲ್ಲೆಲ್ಲ ಯಾರೂ ಇಲ್ಲ, ತೀರಾ ಏಕಾಂತ ಸ್ಥಳ. ಸ್ವಲ್ಪ ಕಸ ಗಿಸ ಎಲ್ಲ ರಾಶಿ ಮಾಡಿ ಹಾಕಿದ್ದಾರೆ. ಯಾರೂ ಇಲ್ಲದ ಸ್ಥಳದ ಮೂಲಕ ಹೀಗೆ ನಡೆಯುವಾಗ ಅದೇ ಸ್ನೇಹಿತರೆ, ಒಂದು 2-3 ಬಾರಿ hampiಗೆ ನಾವು ಗೈಡನ್ನು ತಗೊಂಡು ಪ್ರಧಾನ ಸ್ಥಳಗಳನ್ನೆಲ್ಲ ನೋಡಿಕೊಂಡು ಅಲ್ಲಿನ ಐತಿಹ್ಯ ತಿಳ್ಕೊಂಡು ಮುಂದುವರಿಬೇಕು. ಆ ನಂತರ ಬಂದಾಗ ಹೀಗೆ ನಾವು hampiಯನ್ನು ಹುಡುಕ್ತಾ ಹೋಗಬೇಕು. ಎಲ್ಲೆಲ್ಲಿಯೂ ಕಲ್ಲಿನ ಬಂಡೆಗಳ ನಡುವೆ ಏನೆಲ್ಲ ವಿಸ್ಮಯಗಳು ನಮಗಾಗಿ ಕಾದಿರ್ತವೆ. ಅಂಥದ್ದೊಂದು ಸ್ಥಳಕ್ಕೆ ಈಗ ಹೋಗ್ತಾ ಇರುವಂಥದ್ದು. ನೋಡಿ, ಸುತ್ತಮುತ್ತ ಒಬ್ಬರೇ ಒಬ್ಬರು ವ್ಯಕ್ತಿ ಇಲ್ಲ, ಬರೀ ಕಾಡು, ಬಿಸಿಲು, ಬಂಡೆಗಳು ಮಾತ್ರ.
ಅಷ್ಟಭುಜ ಸ್ನಾನದ ಕೊಳದ ಉತ್ತರ ದಿಕ್ಕಿಗೆ ಸ್ವಲ್ಪ ದೂರ ಸಾಗಿ ಈ ನಿರ್ಜನ ಪ್ರದೇಶಕ್ಕೆ ಬಂದು ಸೇರಿದ್ದೇವೆ. ಇಲ್ಲಿರುವ ಗುಹಾ ದೇವಾಲಯ ಹಂಪೆಯಲ್ಲಿರುವ ಏಕೈಕ ಗುಹಾಂತರ ದೇವಾಲಯ. ನೆಲಮಟ್ಟದಿಂದ ಕೆಳಗೆ ದೊಡ್ಡದೊಂದು ಬಂಡೆಯನ್ನು ಕೊರೆದು ನಿರ್ಮಿಸಿದ ರೀತಿಯಲ್ಲಿದೆ ಈ ದೇಗುಲ. ಗುಹಾಂತರ ದೇವಾಲಯ ಎಂಬ ಹೆಸರು ಮಾತ್ರ ನಮಗೆಂದು ಕರೆಯಲು ಸಾಧ್ಯ. ಯಾಕೆಂದರೆ ಈ ದೇವಾಲಯದಲ್ಲಿ ಆರಾಧಿಸುತ್ತಿದ್ದ ದೇವ ದೇವತೆ ಯಾರೆಂದು ಯಾರಿಗೂ ತಿಳಿದಿಲ್ಲ. ತೀರಾ ನಿರ್ಜನ ಏಕಾಂತ ಸ್ಥಳದಲ್ಲಿರುವ ಈ ದೇವಾಲಯದ ಖಾಲಿಯಾಗಿರುವ ಈ ಗರ್ಭಗೃಹದಲ್ಲಿ ನೂರಾರು ವರುಷಗಳಿಂದ ಆವರಿಸಿರುವ ಈ ಕಗ್ಗತ್ತಲು ಒಂಥರ ಭಯಾನಕವಾಗಿದೆ.
ಈಗ ಸ್ವಲ್ಪ ನೆರಳು ಸಿಕ್ಕಿತು. ಇಲ್ಲಿಯ ಬಿಸಿಲಿನ ತಾಪ ತಾಳಲಿಕ್ಕಾಗುವುದಿಲ್ಲ, ಅಂಥ ಉರಿ ಬಿಸಿಲು ಇಲ್ಲಿ. ಅಂಥ ಗುಹಾ ದೇವಾಲಯ ಅಂತ ತೋರಿಸಿದೆ, ಇಲ್ಲಿ ಹಿಂದ್ಗಡೆ ಇತ್ತು. ಇನ್ನು ಅದರ ಪಕ್ಕದಲ್ಲಿರುವ ಈ ಸ್ಥಳ ಏನಿದೆ, ಇದು ಇತ್ತೀಚಿನ ಉತ್ಖನನದಲ್ಲಿ ಇಲ್ಲಿ ಏನು ಕುದುರೆಗಳನ್ನು ಕಟ್ಟುವಂತಹ ಸ್ಥಳ, ಅರಮನೆಯ ಕೆಲವು ಸಮಾಲೋಚನೆ ಮಾಡುವಂತಹ ಸ್ಥಳಗಳು, ಇಂಥದ್ದೆಲ್ಲ ಕಂಡು ಬಂದವು. ಆ ಸ್ಥಳ ಈಗ ನಮ್ಮ ಮುಂದೆ ಇರೋದು, ಈಗ ತೋರಿಸ್ತೇನೆ ಅದನ್ನು. ಆದರೆ ಕುರುಹುಗಳು ಮಾತ್ರ, ಅದರ ಪ್ಲ್ಯಾಟ್ಫಾರ್ಮ್ ಮಾತ್ರ ಮಣ್ಣಿನಿಂದ. ಈಗ ಹಿಂದ್ಗಡೆ ನೋಡಿ ಕಾಣ್ತಾ ಇದೆ ಗೋಡೆ, ಒಂದು ಹಂತದವರೆಗೆ ಕಲ್ಲಿನಲ್ಲಿ, ಆಮೇಲೆ ಮಣ್ಣಿನಲ್ಲಿ ಮಾಡಿದ ಗೋಡೆ. ಅದು ಈಗಲೂ ಶತಮಾನಗಳ ನಂತರವೂ ಉಳ್ಕೊಂಡಿದೆ. ಇದೆಲ್ಲ ಮಣ್ಣು ಮುಚ್ಚಿ ಹೋಗಿತ್ತು. ಉತ್ಖನನದ ಮೂಲಕ ಇದನ್ನು ಮತ್ತೆ ಕಂಡುಕೊಳ್ಳಲಾಗಿದೆ.
ಗುಹಾಂತರ ದೇವಾಲಯದ ಮುಂದಿನ ಈ ಪ್ರದೇಶದ ಬಗ್ಗೆ ನಾನು ಈಗಾಗಲೇ ಹೇಳಿದಂತೆ ಇದು ಇತ್ತೀಚಿನ ಉತ್ಖನನದಲ್ಲಿ ಕಂಡುಕೊಂಡಂತಹ ವಿಶೇಷವಾದ ಸ್ಥಳ. ಉತ್ಖನನದ ವೇಳೆ ಆಡಳಿತ ಕಚೇರಿ, ದರ್ಬಾರ್ ಹಾಲ್, ವಾಸಗೃಹ ಮತ್ತು ಒಂದು ಭೋಜನ ಶಾಲೆಯೊಂದಿಗೆ ಪೂರ್ವಾಭಿಮುಖವಾಗಿ ಸರಣಿ ಶೌಚಾಲಯಗಳು ಇವುಗಳೆಲ್ಲ ಬೆಳಕಿಗೆ ಬಂದಿವೆ. ದರ್ಬಾರ್ ಹಾಲ್ನ ಈಶಾನ್ಯ ಮೂಲೆಯಲ್ಲಿ ಒಂದು ಪ್ರವೇಶ ಮಹಾದ್ವಾರವಿದ್ದು ಹೊರಗೆ ಒಂದು ಕುದುರೆ ಲಾಯವಿದೆ. ಈ ಕಟ್ಟಡದ ಸಮೂಹವು ವಿದೇಶಿ ಬರಹಗಳ ಪ್ರಕಾರ ಪ್ರವಾಸಿ ಅತಿಥಿಗೃಹ ಆಗಿರುವ ಸಾಧ್ಯತೆಗಳಿವೆ. ಈ ಕಟ್ಟಡ ಸಮುಚ್ಚಯದಲ್ಲಿ ರಾಜರ ವಂಶಸ್ಥರು, ಶ್ರೇಷ್ಠರು ಅಥವಾ ಮುಖ್ಯ ಅತಿಥಿಗಳು ವಾಸ ಮಾಡಿರಬಹುದೆಂದು ಅವುಗಳ ವಿಸ್ತಾರತೆ ಹಾಗೂ ರಚನಾ ಶೈಲಿಯನ್ನು ಆಧರಿಸಿ ತರ್ಕಿಸಲಾಗಿದೆ. ಇವೆಲ್ಲ ತರ್ಕಗಳು ಮಾತ್ರ. ಕಾಲಗರ್ಭದಲ್ಲಿ ಹುದುಗಿರುವ ಸತ್ಯಗಳ ಅನ್ವೇಷಿಸಲು, ಅರಿಯಲು ಆಧುನಿಕ ಉತ್ಸಾಹಿ ಮನುಷ್ಯರ ಪ್ರಯತ್ನದಿಂದ ನಡೆಸಿದ ಊಹೆಗಳು ಹಾಗೂ ತರ್ಕಗಳು ಮಾತ್ರ. ಸತ್ಯವು ಇವುಗಳನ್ನೆಲ್ಲ ಮೀರಿರಲೂಬಹುದು. ಇತಿಹಾಸವೇ ಹಾಗೆ. ಶಾಸನಗಳು, ಬರಹಗಳು ಲಭ್ಯವಿಲ್ಲದಾದಾಗ ಉತ್ಖನನಗಳ ಮೂಲಕ ಅನುಭವಸ್ಥ ಪುರಾತತ್ವ ಶಾಸ್ತ್ರಜ್ಞರ ಸೂಕ್ಷ್ಮವಾದ ಅವಲೋಕನವೊಂದೇ ನಮ್ಮ ಮುಂದಿರುವ ದಾರಿ. ಈ ಸ್ಥಳವನ್ನು ಮತ್ತಷ್ಟು ಅಧ್ಯಯನಕ್ಕೊಳಪಡಿಸಿ ಮತ್ತಷ್ಟು ತರ್ಕಗಳ, ಊಹೆಗಳ ಮೂಲಕ ಮರೆತು ಹೋದ ಆ ಮಹಾ ಸಾಮ್ರಾಜ್ಯದ ಇತಿಹಾಸದ ನಿಖರತೆಯ ಸಮೀಪ ತಲುಪುವ ಪ್ರಯತ್ನಗಳು ಮುಂದೆಯೂ ನಡೆಯಲಿ ಎಂಬ ಹಾರೈಕೆಯೊಂದಿಗೆ ಈ ಸ್ಥಳದಿಂದ ಮುಂದುವರಿಯುವಾಗ ವಿಶೇಷವಾದ ಆನಂದವಿದೆ. ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಕಾಲದ ಇತಿಹಾಸದ ಮೂಲಕ ಹೆಜ್ಜೆಯನ್ನಿಟ್ಟ ಸಂತೃಪ್ತಿ ಇದೆ. ಸ್ನೇಹಿತರೆಲ್ಲರೂ ಯಾಂತ್ರಿಕವಾಗಿ ಬಿಡುವಿಲ್ಲದ ನಮ್ಮ ದಿನಚರಿಯ ನಡುವೆ ಈ ಪುಣ್ಯ ಭೂಮಿಯ ಒಮ್ಮೆಯಾದರೂ ಸಂದರ್ಶಿಸಲು ಪ್ರಯತ್ನಿಸಿ. ಧನ್ಯವಾದಗಳು.